ಕುಡಿಯೋಕ್ ನೀರಿಲ್ಲ, ಸ್ನಾನ ಮಾಡಿಲ್ಲ, ನಲ್ಲಿಯಲ್ಲಿ ನೀರು ಬಂದು ತಿಂಗಳು ಕಳೆದಿದೆ. ಬೋರ್ವೆಲ್ಗಳಲ್ಲಿ ಹರಿತಾ ಇದ್ದ ಗಂಗೆ ಮಾಯವಾಗಿದ್ದಾಳೆ. ಅಡಿಕೆ ಬೆಳೆಗಾರರು ತೋಟ ಉಳಿಸಿಕೊಳ್ಳಲು ಸರ್ಕಸ್ ಮಾಡ್ತಿದ್ರೆ, ಮತ್ತೊಂದು ಕಡೆ ಹಿರೇಕೆರೂರು ಜಾತ್ರೆಯಲ್ಲಿ ಹನಿ ಹನಿ ನೀರಿಗೂ ಪರದಾಟ ನಡೆಸುತ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಜೀವ ಜಲಕ್ಕಾಗಿ ಪರದಾಟ. ಬೋರ್ವೆಲ್ ಖಾಲಿ, ಕೆರೆ ನದಿಗಳಲ್ಲೂ ಬವಣೆ. Gadag ಬೆಟಗೇರಿ ಅವಳಿ ನಗರದಲ್ಲಿ ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಿದ್ದಾರೆ. ಒಂದು ತಿಂಗಳಿನಿಂದ ನೀರು ಪೂರೈಕೆ ಆಗ್ತಿಲ್ಲ. ಎಲ್ಲೆಂದರಲ್ಲಿ ಪೈಪುಗಳು ಒಡೆದು ನೀರು ಪೋಲಾಗ್ತಾ ಇದ್ರು ನಗರಸಭೆ ರಿಪೇರಿ ಮಾಡುವ ಗೋಜಿಗೆ ಹೋಗ್ತಿಲ್ಲ. ತಿಂಗಳುಗಟ್ಲೆ ನೀರು ಬರದಿದ್ರೆ ನಾವು ಬದುಕೋದು ಹೇಗೆ ಅಂತ ಅಳಲು ತೋಡ್ಕೊಂಡಿದ್ದಾರೆ.
ನೋಡ್ರಿ, ನಮ್ಮ ಬೆಟಗೇರಿ ಭಾಗದಾಗಿರೋ ಶಿವಾಜಿ ನಗರ ಒಂದ್ ಹನಿ ನೀರು ಬರಂಗಿಲ್ಲ. ನಳ ಹಾಕ್ಯಾರ ಅನ್ನಂಗ ನಳ ಹಾಕ್ಯಾರ್ರಿ, ಒಟ್ಟ ನೀರು ಬರಂಗಿಲ್ಲ. ಟ್ವೆಂಟಿ ಫೋರ್ ನಳ ಹಾಕ್ಯಾರ, ಅವು ನಾಲ್ಕು ವರ್ಷ ಆತು. ಅವು ಅಲ್ಲೊಂದು ಇಲ್ಲೊಂದು ಎಲ್ಲ ಕಿತ್ಕೊಂಡು ಹೊಂಟಾವು, ಆದ್ರೆ ನೀರು ಬರಂಗಿಲ್ಲ. ನಾವು ನೀರು ಕುಡಿಯೋಣ ಕುಡಿಬಾರ್ದ, ನಾವ್ ಹೆಂಗ್ ಬದುಕ್ಬೇಕು? ಇಲ್ಲೇ ಬರೇ ನೋಡಿದ್ರ ಬರೇ ಕೂಲಿ ಕಾರ್ಮಿಕರು ಅದಾರ.
ಇತ್ತ Davangere ಯಲ್ಲಿ ಅಂತರ್ಜಲ ಪಾತಾಳ ಸೇರಿದೆ. ಏಳ್ನೂರರಿಂದ ಎಂಟುನೂರು ಅಡಿ ಬೋರ್ ಕೊರೆಸಿದ್ರೂ ಹನಿ ನೀರು ಸಿಗ್ತಿಲ್ಲ. Davangere, ಹೊನ್ನಾಳಿ, ಹರಿಹರ, ಜಗಳೂರು, ಚನ್ನಗಿರಿ ಹಾಗೂ ನ್ಯಾಮತಿ ತಾಲೂಕುಗಳು ಬರಪೀಡಿತವಾಗಿವೆ. ಜಿಲ್ಲೆಯ ರೈತರು ಅಡಿಕೆ ತೋಟಗಳನ್ನು ಉಳಿಸಿಕೊಳ್ಳಲು ಹೆಣಗಾಡ್ತಿದ್ದಾರೆ.
ನಾನು ಎರಡೂವರೆ ಎಕರೆ ಜಮೀನಿದೆ, ಸಾಲ ಮಾಡಿ ಅಡಿಕೆ ಹಾಕ್ಕೊಂಡಿದ್ದೀನಿ. ಈಗ ನಾಲ್ಕು ವರ್ಷ ಸಾಕಿದ್ದೇನೆ, ಈಗ ಫಲಕ್ಕೆ ಬಂದತಿ, ನೀರಿಲ್ಲ. ಮತ್ತು ಸಾಲ ಮಾಡಿ ಎರಡು ಬೋರ್ ಹೊಡೆಸ್ತಾ ಇದ್ದಾನೆ, ಆರುನೂರು ಆರುನೂರು ಅಡಿ ನೀರು ಒಂದು ಹನಿನೂ ಇಲ್ಲ. ನಮ್ಮ ಮುಂದೆ ನಮ್ಮ ಜೀವನದ ಗತಿ ಹೆಂಗೆ? ನಾವು ಸಾಲ ಮಾಡಿದ್ದೀವಿ, ಮುಂದೆ ಮಕ್ಳ ಗತಿ ಹೆಂಗೆ?
ಇನ್ನು Haveri ಯ ಭೂಮಿ ಕೆಂಡದಂತೆ ಆಗ್ತಿದೆ. ನಗರದಲ್ಲಿ ನಾನ್ನೂರ ಇಪ್ಪತ್ತೊಂದು ಕೊಳವೆ ಬಾವಿಗಳು ನೀರಿಲ್ಲದೆ ಬಂದ್ ಆಗ್ತಿವೆ. ಟ್ಯಾಂಕರ್ ನೀರು ಖರೀದಿಸೋಣ ಅಂದ್ರೆ ಮಾಲೀಕರು ಸಿಕ್ಕಾಪಟ್ಟೆ ಹಣ ಕೇಳ್ತಿದ್ದಾರೆ. ರಾಜ್ಯದ ಎರಡನೇ ಅತಿ ದೊಡ್ಡ ಜಾತ್ರೆಯಾಗಿರುವ ಹಿರೇಕೆರೂರು ಜಾತ್ರೆಯಲ್ಲಿ ಭಕ್ತರು ನೀರಿಲ್ಲದೆ ಪರಿತಪಿಸುತ್ತಿದ್ದಾರೆ.
ಈ ವರ್ಷ ಏನಾಗೈತಪ್ಪ ಅಂತಂದ್ರೆ ಬರಗಾಲ ಬಿದ್ದದಕ್ಕೆ ಕೆರೆ ಒಳಗೆ ನೀರಿಲ್ಲ. ಬಿ ಜೆ ಪಿ ಸರ್ಕಾರ ಇದ್ದಾಗ ಕೆರೆಗೆ ನೀರು ತರಬೇಕು ಅಂತೇಳಿ ಮಾಡಿದರು. ಈಗ ಕೆರೆಗೆ ನೀರಿಲ್ದಂಗೆ ಬರೇ ಕೆರೆಯಾಗಿ ಪ್ರತಿಯೊಂದು ಹಳ್ಳಿಗೂ ಭಕ್ತರು ಬಂದರೆಲ್ಲ ಟ್ಯಾಕ್ಟ್ರಿ ಮುಖಾಂತರ ಡ್ರಮ್ ಕಟ್ ಕಟ್ಕೊಂಡು ನೀರು ಹೇರ್ತಾ ಇದಾರ.
ಬೇಸಿಗೆ ಆರಂಭದಲ್ಲೇ ಪರಿಸ್ಥಿತಿ ಹೀಗಿದೆ. ಮುಂದಿನ ದಿನಗಳು ಅದೆಷ್ಟು ಘೋರವಾಗಿರುತ್ತೋ ಅನ್ನೋ ಆತಂಕ ಕಾಡ್ತಿದೆ. Bureau report, T V nine.